ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕಿನ ಬಾಚನಾಳ ಕ್ರಾಸ್ ಹತ್ತಿರವಿರುವ ಬೊಮ್ಮಣ ಫಾರ್ಮ್ನಲ್ಲಿ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಅಂಗವಾಗಿ ಖಾದಿಯಿಂದ ತಯಾರಿಸಿದ ವಿಶ್ವದ ಎರಡನೇ ಅತಿ ದೊಡ್ಡ ಹಾಗೂ ಕರ್ನಾಟಕದ ಅತಿ ದೊಡ್ಡ ಸ್ಮಾರಕವನ್ನು ಹಾರಕೂಡ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಾಗೂ ಕಲಬುರಗಿ ಸಂಸ್ಥಾನದ ದ್ರಾಕ್ಷಾಯಣಿ ಅವ್ವಾಜಿಯವರು ಉದ್ಘಾಟಿಸಿದರು.
अरमान तिरंगा है, अभिमान तिरंगा है। हमको जो करना है वो तो करके ही हम जाएंगे। आने वाले कल फिर आकर मौसम नया बनाएंगे। मौत फरोशों से कह दो अब उनको हम दफनाएंगे। अपने अपने नापों का वो खुद ही कफन सिलाएंगे। आवाज तिरंगा है, ऐलान तिरंगा है। आवाज तिरंगा है, ऐलान तिरंगा है।
तिरंगा।
करम अपना करेंगे, ऐ वतन तेरे लिए दिल दिया है, जान भी देंगे, ऐ वतन।
ದೇಶಪ್ರೇಮಿ ವಿನೋದ್ ರೇವಪ್ಪ ಬೊಮ್ಮಣ್ ಕಮಲಾಪುರ್ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಸ್ಮಾರಕ ನಿರ್ಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ 75 ಗಣ್ಯರನ್ನು ಸತ್ಕರಿಸಿ.
ಅಮೃತೋತ್ಸವದ ಶುಭಾಶಯಗಳು. 75ನೇ ವರ್ಷದ ಸ್ವಾತಂತ್ರ್ಯೋತ್ಸವ ಗೌರವ ಹೆಮ್ಮೆಯ ವಿಷಯ. ಭಾರತ ಮಾತೆ ಮಕ್ಕಳು ನಾವು, ನಮ್ಮ ದೇಶ ನಮ್ಮ ಉಸಿರು ಭಾರತ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಅನೇಕ ಬಲಿದಾನಗಳು ನಡೆದಿವೆ. ಸುಮಾರು 200 ವರ್ಷಗಳ ಹೋರಾಟದ ಫಲವಾಗಿ ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆಯಿತು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮರನ್ನು ನಾವು ನೆನೆಸಿಕೊಳ್ಳಬೇಕು. ಅವರಲ್ಲಿ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ಲಕ್ಷಾಂತರ ಜನರ ತ್ಯಾಗವನ್ನು ನಾವು ಮರೆಯಬಾರದು.
ನಮಗೆ ಸ್ವತಂತ್ರ ತಂದ ವೀರರು ನಾವು ನೆನೆಸೋಣ. ಇವರೆಲ್ಲರ ತ್ಯಾಗ, ಶೌರ್ಯ, ಧೈರ್ಯದಿಂದ ಹೋರಾಟದ ಪರಿಣಾಮವಾಗಿ ಭಾರತವನ್ನು ಗುಲಾಮಗಿರಿಯ ಸರಳಿಯಿಂದ ಬಂಧಿಸಿದಾಗ ಆಗಸ್ಟ್ 15, 1947ರಂದು ದೇಶದ ಬ್ರಿಟಿಷರ ಆಳ್ವಿಕೆಯ ಸ್ವತಂತ್ರವಾಯಿತು. ಭಾರತದ ಇತಿಹಾಸವು ಬಹಳ ಪುರಾತನವಾಗಿದೆ, ಬಹಳ ವಿಶಾಲವಾಗಿದೆ ಮತ್ತು ಅತ್ಯಂತ ಆಳವಾಗಿದೆ. ಈಗ ದೇಶವು ಸ್ವಾವಲಂಬನೆಯ ಹಾದಿಯಲ್ಲಿ ನಿರಂತರವಾಗಿ ಮುನ್ನಡೆಯುತ್ತಿದೆ. ಅದು ಪ್ರತಿದಿನ ಹೊಸ ಎತ್ತರವನ್ನು ಮುಟ್ಟುತ್ತಿದೆ. ಭಾರತವು ವಿಶ್ವದ ಏಳನೇ ದೊಡ್ಡ ದೇಶವಾಗಿ, ಭಾರತವು ವಿವಿಧ ಭಾಷೆಗಳನ್ನು ಮಾತಾಡುವ ಮತ್ತು ವಿವಿಧ ಜಾತಿ, ಧರ್ಮ, ಪಂಗಡ ಮತ್ತು ಸಂಸ್ಕೃತಿಯ ಜನರು ಒಟ್ಟಿಗೆ ವಾಸಿಸುವ ದೇಶವಾಗಿದೆ. ಆದ್ದರಿಂದಲೇ ಭಾರತವನ್ನು ವಿವಿಧತೆಯಲ್ಲಿ ಏಕ ದೇಶ ಎಂದು ಕರೆಯುತ್ತಾರೆ. ಸ್ವತಂತ್ರದ 77ನೇ ವರ್ಷೋತ್ಸವದಂದು ಅಮೃತೋತ್ಸವವು ಸ್ವಾವಲಂಬನೆಯ ಮತ್ತೊಂದು ಹೆಜ್ಜೆಯಾಗಿದ್ದು ಹೆಮ್ಮೆ, ಗೌರವ, ಸಂತೋಷ ಉತ್ಸವ ವಿಷಯ. ಭಾರತ ಸ್ವತಂತ್ರ 75 ವರ್ಷ ಸ್ಮರಣಾರ್ಥ ಆಜಾದಿ ಕಾ ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಲಾಗುತ್ತಿದೆ. 2021 ಮಾರ್ಚ್ 12ರಂದು ಪ್ರಧಾನಿ ಮಾನ್ಯ ನರೇಂದ್ರ ಮೋದಿಜಿಯವರು ಅಹಮದಾಬಾದಿನ ಸಾಬರಮತಿ ಆಶ್ರಮದಿಂದ ಆರಂಭ ಮಾಡಿದ್ದರು. ಸಾಬರಮತಿ ಉಪ್ಪಿನ ಸತ್ಯಾಗ್ರಹ ಬ್ರಿಟಿಷರ ವಿರುದ್ಧ ಪ್ರಾರಂಭಿಸಿದರು. ಮಹಾತ್ಮ ಗಾಂಧೀಜಿ ಉಪ್ಪು ಅಂದರೆ ಆತ್ಮ ಎಂದು ಅವರ ಪರಿಭಾಷೆಯಾಗಿತ್ತು. ಆತ್ಮ ಸ್ವಾವಲಂಬನೆಯಾದ ಸಮಯ ವತಿಯಿಂದ ಸ್ಥಳದಿಂದ ಈ ಮೂಲಕ ದೇಶಾದ್ಯಂತ ಆಜಾದಿ ಕಾ ಅಮೃತ್ ಮಹೋತ್ಸವ ಚಟುವಟಿಕೆಗೆ ಚಾಲನೆ ನೀಡಲಾಯಿತು. ಭಾರತದ ಸ್ವಾತಂತ್ರ್ಯದ 75 ವರ್ಷಗಳನ್ನು ಪೂರೈಸಿದ ಆಜಾದಿ ಕಾ ಅಮೃತ್ ಮಹೋತ್ಸವದ ಭಾಗವಾಗಿ ಹರ್ ಘರ್ ಕಾ ತಿರಂಗ ಅಭಿಯಾನವನ್ನು ಸಹ ಪ್ರಾರಂಭಿಸಲಾಗಿದೆ. ಪ್ರತಿಯೊಬ್ಬರ ಭಾರತೀಯರ ಮನೆಯ ಮೇಲೆ ಭಾರತೀಯ ಧ್ವಜವನ್ನು ಹಾರಿಸುವುದು ಇದರ ಉದ್ದೇಶವಾಗಿದೆ. 11ರಿಂದ ಆಗಸ್ಟ್ 17ರವರೆಗೆ 7 ದಿನದವರೆಗೆ ಸಾರ್ವಜನಿಕರು ತಮ್ಮ ತಮ್ಮ ಮನೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿ ರಾಷ್ಟ್ರಕ್ಕೆ ಗೌರವ ಸಲ್ಲಿಸಬೇಕು. ಹರ್ ಘರ್ ಕಾ ತಿರಂಗ ಎನ್ನುವ ಅಭಿಯಾನ ಇದೆ. ಹರ್ ಘರ್ ಕಾ ತಿರಂಗ ಎನ್ನುವಂತೆ ಖಾದಿಯಿಂದ ತಯಾರಿಸಿದ ವಿಶ್ವದ ಎರಡನೇ ಅತಿ ದೊಡ್ಡ ಹಾಗೂ ಕರ್ನಾಟಕದ ಅತಿ ದೊಡ್ಡ ಸ್ಮಾರಕ ರಾಷ್ಟ್ರಧ್ವಜದ ಅನಾವರಣ ಮಾಡಿ ಹರ ಹರ ಹರ್ ಮನ್ ಮೇ ತಿರಂಗ ಎನ್ನುವಂತೆ ಮಾಡಿದ್ದು ನಮ್ಮ ಬೊಮ್ಮನ್ ಕುಟುಂಬದವರು ಎಂದು ನಾವು ಹೇಳಬಹುದು. ಈ ರೋಡಿನಲ್ಲಿ ಸಾವಿರಾರು ಜನರು ಓಡಾಡುತ್ತಿರ್ತಾರೆ. 7 ದಿನ ಅಂದರೆ ಲಕ್ಷಾನು ಜನರು ಓಡಾಡುತ್ತಿರ್ತಾರೆ. ಈ ಎಲ್ಲ ಜನರ ಮನದಲ್ಲಿ ಅತಿ ದೊಡ್ಡ ಸ್ಮಾರಕ ರಾಷ್ಟ್ರಧ್ವಜ ನೋಡಿ ದೇಶಭಕ್ತಿ, ದೇಶ ದೇಶ ಪ್ರೇಮ, ದೇಶಭಕ್ತಿ ಮನಸ್ಸಿನಲ್ಲಿ ನೆನೆದು ಉತ್ಸಾಹಿಸುತ್ತಾರೆ. ಅದಕ್ಕೆ ಅಂದಿದ್ದು ಹರ ಮನ್ ಮೇ ತಿರಂಗ ಮೂಡುತ್ತದೆ. ಇದರ ಶ್ರೇಯಸ್ಸು ನಮ್ಮ ಬೊಮ್ಮನ್ ಕುಟುಂಬದವರಿಗೆ ಸಲ್ಲುತ್ತದೆ. ನರ ಕ್ಷೇತ್ರೀಯ ಸೇವಾ ಸಂಘ ಧ್ವಜ ತಯಾರಿಸಿ ಇವರಿಗೆ ಕೈ ಸೇರಿಸಿದ್ದು ಇದು ಒಂದು ದೊಡ್ಡ ಕಾರ್ಯ ಸಾಧನೆಯಾಗಿದೆ. ತ್ರಿವರ್ಣ ಅಥವಾ ತ್ರಿರಂಗ ಭಾರತೀಯ ಧ್ವಜವು ಮೂರು ಬಣ್ಣದ ಮೂರು ಪಟ್ಟಿಯನ್ನು ಹೊಂದಿದೆ. ಕೇಸರಿ ಬಣ್ಣವು ಧೈರ್ಯ ಮತ್ತು ತ್ಯಾಗವನ್ನು ಪ್ರತಿನಿಧಿಸುತ್ತದೆ. ಬಿಳಿ ಬಣ್ಣವು ಸತ್ಯ, ಶಾಂತಿ ಮತ್ತು ಪರಿಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಹಸಿರು ಬಣ್ಣವು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಅಶೋಕ ಚಕ್ರವು ಧರ್ಮದ ನಿಯಮಗಳನ್ನು, ಸದಾಚಾರವನ್ನು ಪ್ರತಿನಿಧಿಸುತ್ತದೆ. ಧರ್ಮ ಅಂದರೆ ದೇಶಭಕ್ತಿಯ ಧರ್ಮ. ಈ ಅತಿ ದೊಡ್ಡ ರಾಷ್ಟ್ರಧ್ವಜ ನೋಡಿ ಜಾಗೃತವಾಗುತ್ತದೆ. ಜನರಲ್ಲಿ ದೇಶಭಕ್ತಿ ಜಾಗೃತ ಮೂಡುವ ಅದ್ಭುತ ಕಾರ್ಯವು ನಮ್ಮ ಬೊಮ್ಮನ್ ಕುಟುಂಬದವರು ಮಾಡಿದ್ದಾರೆ. ಧರ್ಮವೆಂದರೆ ದೇಶ ಪ್ರೇಮ ಅಂತ ನಾವು ಹೇಳ್ಬೋದು. ಇವರ ಕುಟುಂಬದ ಸಣ್ಣ ಮಗುವಿಗೆ ಕೂಡ ದೇಶ ಪ್ರೇಮ ಇದೆ ಅಂತ ನಾನು ಕೇಳಿದ್ದೇನೆ. ಕಲ್ಯಾಣ ಕರ್ನಾಟಕ, ಕರ್ನಾಟಕ ಭಾರತ ಅಲ್ಲದೆ ವಿಶ್ವದಲ್ಲಿಯೇ ಖಾದಿಯಿಂದ ತಯಾರಿಸಿದ ವಿಶ್ವದ ಎರಡನೇ ಅತಿ ದೊಡ್ಡ ರಾಷ್ಟ್ರ ಧ್ವಜವಾಗಿದೆ. ಇದು ಬಹಳ ಗೌರವ ಮತ್ತು ಅಭಿಯಾನ, ಸನ್ಮಾನ, ಅದ್ಭುತ ಕಾರ್ಯ. ಇಂಥ ಅದ್ಭುತ ಪವಿತ್ರ ಕಾರ್ಯಕ್ಕೆ ನಮಗೆ ಕರೆದಿದ್ದಕ್ಕೆ ಬೊಮ್ಮನ್ ಕುಟುಂಬದವರಿಗೂ, ಹಿರಿಯರಿಗೂ, ಕಿರಿಯರಿಗೂ ಎಲ್ಲರೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಂಥ ಅದ್ಭುತ ಕಾರ್ಯ ಮಾಡಿ ಕಲ್ಯಾಣ ಕರ್ನಾಟಕ, ಕಲಬುರಗಿ, ಕಮಲಾಪುರ್, ಬೊಮ್ಮನ್ ಫಾರ್ಮ್ ವಿಶ್ವವಿಖ್ಯಾತ ಮಾಡಲಾಯಿತು. ಈ ಶ್ರೇಯಸ್ಸು ಕೂಡ ಅವರಿಗೆ ಸಲ್ಲುತ್ತದೆ. ಮತ್ತು ನಮ್ಮ ಅಣ್ಣವ್ರ ಸಹೋದರ ಅಣ್ಣವರಿಗೂ ಅಪ್ಪಾಜಿಯವರು ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ತಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕೊನೆಯಲ್ಲಿ ಎಲ್ಲ ಪೂಜ್ಯರ ಪರವಾಗಿ ಆಶೀರ್ವಾದವನ್ನು ಹಾರ್ಕೋಡ್ ಶ್ರೀಗಳು. ಆದರೆ ಎಲ್ಲರಲ್ಲೂ ಒಂದು ವಿನಂತಿ, ಇದು 7 ದಿನಗಳವರೆಗೆ ಧ್ವಜ ಇರ್ತದೆ ಇಲ್ಲಿ. ಮುಂಜಾನೆ 9ರಿಂದ ಸಂಜೆ 6 ಗಂಟೆಯವರೆಗೆ ಸಂಯಮದಿಂದ ಬರಬೇಕು. ಧ್ವಜದಿಂದ 5 ಫೀಟ್ ದೂರದಲ್ಲಿದ್ದು ಫೋಟೋ ತಕ್ಕೋಬಹುದು. ಬಂದವರಿಗೆ ಅಲ್ಲಿ ಪ್ರಸಾದದ ವ್ಯವಸ್ಥೆ ಇದೆ. ಇದೆಲ್ಲರ ಲಾಭವನ್ನು ಪಡ್ಕೊಂಡು ನಮ್ಮೆಲ್ಲರ ಹೃದಯದಲ್ಲಿ ದೇಶಭಕ್ತಿ ಜಾಗೃತ ಆಗ್ಬೇಕನ್ನೋದೇ ಇದು ಎಲ್ಲಕ್ಕಿಂತ ಮುಖ್ಯ ವಿಷಯ ಇದೆ.
ವಿಶ್ವಜ್ಯೋತಿ ಸದ್ಗುರುವಿನನ್ನು ಸ್ಮರಿಸಿಕೊಂಡು ಭಾರತ ಮಾತೆ, ನಮ್ಮೆಲ್ಲರ ಆರಾಧ್ಯ ದೇವತೆಯಾಗಿರುವಂತಹ ಭಾರತ ಮಾತೆಯನ್ನ ಎಲ್ಲ ಹೃದಯದಲ್ಲಿ ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಿಗೆ ವಂದಿಸಿ ಮತ್ತು ವಿಶೇಷವಾಗಿ ಬೊಮ್ಮನ್ ಫಾರ್ಮ್ಸ್ ಅವರ ವತಿಯಿಂದ ಹಮ್ಮಿಕೊಂಡಿರುವಂತಹ 75ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಅಮೃತ ಮಹೋತ್ಸವದ ಈ ಪವಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರ್ತಕ್ಕಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು.
ಬಸವರಾಜ್ ಪಾಟೀಲ್ ರವರು ಕೇವಲ ಒಂದೇ ನಿಮಿಷದಲ್ಲಿ ಭಾಷಣ ಮುಗಿಸಬೇಕಂತ ಹೇಳಿದ್ದಾರೆ. ಆದ್ರ ಬಹಳ ಸಂಕ್ಷಿಪ್ತವಾಗಿ ಕೇವಲ ಸ್ವಲ್ಪ ಸಮಯದಲ್ಲಿ ಒಂದು 3 ತಾಸು ಭಾಷಣ ಮಾಡಬೇಕಂತ ನನಗೆ ಇಚ್ಛೆ ಆಗ್ಯದ. ಯಾಕೆಂದ್ರೆ ಜೆಂಡಾ ನೋಡಿದ್ರೆ ಬಹಳ ದೊಡ್ಡದಿಲ್ಲ, ಬಹಳ ಬೃಹತ್ ಪ್ರಮಾಣದ ಕಾರ್ಯಕ್ರಮ. ಹಾಗೇನಿಲ್ಲ, ಸಂಕ್ಷಿಪ್ತದಲ್ಲಿ ಎರಡೇ ಎರಡು ಮಾತಿನಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಯಂ ನಿಜ ಪರೋವೇತಿ ಗಣನಾ ಲಘುಚೇತಸಾಂ ಉದಾರ ಚರಿತಾನಂತು ವಸುದೈವ ಕುಟುಂಬಕಂ ವಸುದೈವ ಕುಟುಂಬಕಂ ಎನ್ನುವ ತತ್ವದಂತೆ ಇವರು ನಮ್ಮವರು, ಇವರು ಪರಕೀಯರು ಎನ್ನುವಂತಹ ಭೇದ ಭಾವ ಸಣ್ಣ ಮನಸ್ಸಿನವರಲ್ಲಿ ಇರ್ತಾ ಇದೆ. ಆದರೆ ಭಾರತ ದೇಶದವರಾದ, ಬೃಹತ್ ಭಾರತ ದೇಶದವರಾದ ನಾವೆಲ್ಲರೂ ಕೂಡ ಒಂದು ಕುಟುಂಬದ ಮಕ್ಕಳಲ್ಲ, ನಾವೆಲ್ಲರೂ ಕೂಡ ಭಾರತ ಮಾತೆಯ ಮಕ್ಕಳು ಎನ್ನುವಂಥ ಸದ್ಭಾವನೆ ಬಂದಾಗ ಭಾರತ ಮಾತೆಯ ಆಶೀರ್ವಾದ ನಮಗಾಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇಂತಹ ಪವಿತ್ರ ಭಾರತ ದೇಶದಲ್ಲಿ ಇಡೀ ವಿಶ್ವದಲ್ಲಿ ಅಹಿಂಸಾತ್ಮಕವಾಗಿ ಹೋರಾಟವನ್ನು ಮಾಡಿ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿ ಅಹಿಂಸೆಯಿಂದ ಸ್ವಾತಂತ್ರ್ಯವನ್ನ ಗಳಿಸಿಕೊಂಡಿರ್ತಕ್ಕಂಥ ಯಾವುದಾದರೂ ರಾಷ್ಟ್ರ ಇದ್ರೆ ಅದು ಭಾರತ ದೇಶ, ಭಾರತ ದೇಶ ಅನ್ನುವಂಥ ಮಾತನ್ನ ಪ್ರೀತಿಯಿಂದ ಹೇಳಬೇಕಾಗ್ತಾ ಇದೆ. ಆ ದಿಶೆಯಲ್ಲಿ ಅನೇಕ ಮಹನೀಯರು, ಅನುಭಾವಿಗಳು ಮಹಾತ್ಮ ಗಾಂಧೀಜಿಯವರ ದಿವ್ಯ ನೇತೃತ್ವದಲ್ಲಿ ನಮಗೆ ಸ್ವಾತಂತ್ರ್ಯ ದೊರಕಿದೆ. ಇಂಥ ಪವಿತ್ರ ಸಂದರ್ಭದಲ್ಲಿ ಒಬ್ಬ ಅನುಭಾವಿ ಕವಿ ಒಂದು ಕಡೆ ಹೇಳ್ತಾ ಇದ್ದಾನೆ, ಒಳ್ಳೆಯ ಕಾರ್ಯವನ್ನ ಮಾಡಿದಾಗ ಮನುಷ್ಯ ಸ್ವರ್ಗಕ್ಕೆ ಹೋಗ್ತಾ ಇದ್ದಾನೆ ಅಂತ ವೇದಗಳು, ಪುರಾಣಗಳು, ಧರ್ಮ ಗ್ರಂಥಗಳು ಹೇಳ್ತಾ ಇದ್ದಾವೆ. ಒಳ್ಳೆಯ ಕಾರ್ಯವನ್ನು ಮಾಡಿದಾಗ ಸತ್ತ ನಂತರ ಆತ ಸ್ವರ್ಗಕ್ಕೆ ಹೋಗ್ತಾ ಇದ್ದಾನೆ ಅಂತ ಹೇಳುವ ಹಾಗೆ, ಆದ್ರೆ ನಿಜವಾಗಿ ಸ್ವರ್ಗ ಯಾವುದು ಎನ್ನುವಂತ ಮಾತನ್ನು ಕೇಳಿದಾಗ ಆ ಸ್ವರ್ಗಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಸ್ಥಾನ ನಮ್ಮಲ್ಲಿದೆ. ಸ್ವರ್ಗಕ್ಕಿಂತಲೂ ಕೂಡ ಮಿಗಿಲಾಗಿರುವಂತಹ ಒಂದು ಸ್ಥಾನ ಇದೆ. ಅದು ಯಾವುದು ಅಂದ್ರ ಜನನೀ ಜನ್ಮ ಭವಿಷ್ಯ ಸ್ವರ್ಗಾದಪಿ ಗರೀಯಸಿ. ತಾಯಿ ಮತ್ತು ತಾಯಿ ನಾಡು ಭಾರತ ದೇಶ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಎನ್ನುವಂತ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಭಾರತ ಮಾತೆಯ ಮೇಲೆ ನಾವೆಲ್ಲರೂ ಕೂಡ ಭಕ್ತಿ, ಶ್ರದ್ಧೆ, ವಿಶ್ವಾಸವನ್ನು ಇಟ್ಕೊಂಡು ಹೋದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಇಲ್ಲಿ ಪವಿತ್ರವಾಗಿರ್ತಕ್ಕಂಥ ಬೊಮ್ಮಣ್ಣ ಫಾರ್ಮದವರು 75 ಅಡಿ ಎತ್ತರದ ಇವತ್ತ ತಿರಂಗ ಧ್ವಜವನ್ನ ನಿರ್ಮಾಣ ಮಾಡಿಸಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಇದನ್ನ ಎಂ ವೆಂಕಯ್ಯ ಎನ್ನುವಂಥವ್ರು ತಿರಂಗ ಧ್ವಜವನ್ನ ನಿರ್ಮಾಣ ಮಾಡಿದವರು ಎಂ ವೆಂಕಯ್ಯ ಎನ್ನುವಂತ ಒಬ್ಬ ಶರಣ, ಆತ ತಿರಂಗ ಧ್ವಜವನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಖುಷಿ ಮಾತು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಇಡೀ ಭಾರತ ದೇಶದಲ್ಲಿಯೇ ತಿರಂಗ ಧ್ವಜವನ್ನ ನಿರ್ಮಾಣ ಮಾಡ್ತಕ್ಕಂಥ ಸ್ಥಾನ ಯಾವುದಾದ್ರೂ ಇದ್ರೆ ಇದು ಕರ್ನಾಟಕದ ಬೆಂಗೇರಿ ಎನ್ನುವಂತ ಊರು. ಕರ್ನಾಟಕದಲ್ಲಿಯೇ ತ್ರಿವರ್ಣ ಧ್ವಜ ತಯಾರಾಗ್ತಾ ಇದೆ ಅಂತ ಹೆಮ್ಮೆ ನಮ್ಮ ಕರ್ನಾಟಕ ರಾಜ್ಯದಾಗಿದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಬೆಂಗೇರಿಯ ಖಾದಿ ಗ್ರಾಮೋದ್ಯೋಗ ಸಂಘದವರು ಈ ಧ್ವಜವನ್ನ ನಿರ್ಮಾಣ ಮಾಡ್ತಾ ಇದ್ದಾರಂತ ಒಂದು ಸ್ಥಾನ ನಿಮಗೆ ದೊರಕಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಎಲ್ಲಾ ಕಾರ್ಯಗಳು 75 ವರ್ಷದವರೆಗೆ ಪ್ರತಿ ವರ್ಷ 15 ಆಗಸ್ಟ್ಗೆ ಮತ್ತು 26ನೇ ಜನವರಿಗೆ ಧ್ವಜಾರೋಹಣ ಮಾಡ್ತಾ ಇದ್ದಾರೆ. ಆದರೆ ಹರ್ ಹರ್ ತಿರಂಗ ಧ್ವಜವನ್ನ ಮನೆ ಮನೆಗಳಲ್ಲಿ, ಮನ ಮನೆಗಳಲ್ಲಿ ತಿರಂಗ ಧ್ವಜ ಹಾರಲಿ ಅನ್ನುವಂಥ ತತ್ವವನ್ನ ಭಾರತ ದೇಶದಲ್ಲಿ ಜರುಗಲಿ ಅನ್ನುವಂಥ ತತ್ವವನ್ನು ಯಾರು ತಯಾರು ಮಾಡಿದ್ರು ಅಂದ್ರೆ ಇದಕ್ಕೆ ಪ್ರೇರಣೆ ನೀಡಿ ಕಾರ್ಯವನ್ನು ಚಾಲನೆ ಮಾಡಿದಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು, ಭಾರತದ ಪ್ರಧಾನಮಂತ್ರಿಯವರು. ತಿರಂಗ ಧ್ವಜ ಕೇವಲ ವಿದ್ಯಾರ್ಥಿಗಳಷ್ಟೇ ಸೀಮಿತ ಆಗಬಾರದು, ಇಡೀ ಜಗತ್ತಿನ ಜನರ ಮನದಲ್ಲಿ ಮನೆಯಲ್ಲಿ ತಿರಂಗ ಧ್ವಜ ಹಾರಲಿ ಅನ್ನುವಂಥ ಸದುದ್ದೇಶವನ್ನು ಇಟ್ಟುಕೊಂಡು ಸನ್ಮಾನ್ಯ ಪ್ರಧಾನಮಂತ್ರಿಯವರು ಈ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋದಾಗ ನಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬೊಮ್ಮಣ್ಣ ಫಾರ್ಮ್ಸ್ನವರು ಬಹಳ ಪ್ರೀತಿ ಭಕ್ತಿಯಿಂದ ಈ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ, ಅವರ ಪರಿವಾರದವರಿಗೆ ಇವತ್ತು ಪೂಜಾ ಮಾಡಿದ್ರೆ ದೇವರ ಆಶೀರ್ವಾದ ಆಗ್ತದೆ. 101 ಟಂಗ ಹೊಡೆದ್ರೆ ದೇವರ ನಿಮಗೆ ಫಲ ಕೊಡ್ತಾನೆ ಅಂತ ತಿಳ್ಕೊಂಡು ನಂಬಿಕೆ ಇದೆ. ಆದರೆ ತ್ರಿವರ್ಣ ಧ್ವಜವನ್ನ ನೀವು ಸುಂದರವಾಗಿರ್ತಕ್ಕಂಥ 70 ಅಡಿ ಎತ್ತರದ ಧ್ವಜವನ್ನು ಅನಾವರಣ ಮಾಡಿದ್ರೆ ಅಂದ ಮೇಲೆ ಭಾರತ ಮಾತೆ ಆಶೀರ್ವಾದ ಬೊಮ್ಮಣ್ಣ ಪರಿವಾರದವರಿಗೆ ಒಂದು ಜನ್ಮ ಅಲ್ಲ, ಏಳೇಳು ಜನ್ಮಗಳ ಪರ್ಯಂತರವಾಗಿ ಭಾರತ ಮಾತೆ ಆಶೀರ್ವಾದ ಇರ್ತಾ ಇದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಆ ರೀತಿಯ ಸ್ಫೂರ್ತಿಯ ಸೆಲೆ ತನಗೆ ತಾನೇ ಉಂಟಾಗುತ್ತೆ. ಭಾರತ ಇವತ್ತು ವಿಶ್ವ ಗುರುವಾಗುವ ನಿಟ್ಟಿನಲ್ಲಿ ಮಾಡಿದ್ದಾರೆ. ವಿಶ್ವ ಗುರುವಾಗುವಂತಹ ನಿಟ್ಟಿನಲ್ಲಿ ವಿಶ್ವ ಮಾನವ ತತ್ವವನ್ನ ಇಡೀ ಪ್ರಪಂಚಕ್ಕೆ ಹರಿಬಿಡ್ತಾ ಇರುವಂತಹ ವಿಶ್ವ ಗುರು ಸ್ಥಾನವನ್ನ ಹೇಗೆ ಪಡೆದಿದೆ, ಅದರ ಪರಂಪರೆ ಏನು ಅನ್ನೋದನ್ನ ನೀವು ಗಮನಿಸಿ. 8ನೇ ಶತಮಾನದಲ್ಲಿ ಪಂಪ ಹೇಳ್ತಾನೆ, ಮಾನವ ಕುಲಂ ತಾನೊಂದೇ ವಲಂ ಅಂತಾನೆ. ಮಾನವ ಕುಲ ಅಂದ್ರೆ ಒಂದೇ ಕುಲ, ಎಲ್ಲರೂ ಅಷ್ಟೇ, ಇಡೀ ಪ್ರಪಂಚ ಒಂದು ಅನ್ನೋ ಮಾತನ್ನು ಹೇಳ್ತಾನೆ. 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಳ್ತಾರೆ, ಇವ ನಾರವ ಇವ ನಾರವ ಇವ ನಾರವ ಎಂದು ಎನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದು ಎನಿಸಯ್ಯ. ನೋಡಿ, 21ನೇ ಶತಮಾನದಲ್ಲಿ ಕುವೆಂಪು ಹೇಳ್ತಾರೆ, ಮನುಜ ಮತಂ ವಿಶ್ವ ಪತಂ ಅಂತ. ವಿಶ್ವ ಮಾನವ ತತ್ವವನ್ನ ಅಂದಿನಿಂದ ಇಂದಿನವರೆಗೆ ಸನಾತನ ಧರ್ಮ ಸದಾಕಾಲ ಹೇಳ್ಕೋತಾ ಬಂದಿರುವಂತಹ ವಿಶ್ವ ಮಾನವ ತತ್ವವನ್ನ ಸಾಕಾರಗೊಳಿಸ್ತಾ ಇರೋದು ಭಾರತ, ಸಮೃದ್ಧ ಭಾರತ, ಶ್ರೇಷ್ಠ ಭಾರತ, ಮಹಾಭಾರತ. ಇಂತಹ ಭಾರತೀಯರಾದ ನಾವು ಹೆಮ್ಮೆಯಿಂದ ಈ ಬಾವುಟದಷ್ಟೇ ಹೆಮ್ಮೆಯನ್ನ ನಮ್ಮ ಎದೆಯನ್ನು ವಿಸ್ತರಿಸೋಣ, ಗರ್ವದಿಂದಿರೋಣ, ವಿಶ್ವ ಗುರು ಅನ್ನುವ ಪದಕ್ಕೆ ಅರ್ಥವತ್ತಾಗಿ ನಮ್ಮ ಜೀವನವನ್ನ ಮಾಡೋಣ ಮತ್ತು ಭಾರತೀಯತೆಗೆ ಹೊಂದಿಕೊಂಡ ಹಾಗೆ ಆತ್ಮನಿರ್ಭರ ಭಾರತವನ್ನು ಸೃಷ್ಟಿಸೋಣ. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದಾಗೆ ಇಡೀ ಭಾರತೀಯನ ಒಬ್ಬೊಬ್ಬನ ಕನಸು ದಿವ್ಯ ಕನಸಾಗಬೇಕು. ಆ ಕನಸುಗಳು ನನಸಾದಾಗ ಭಾರತ ಶ್ರೇಷ್ಠ ಭಾರತವಾಗ್ತದೆ. ಅಂತ ಭಾರತವನ್ನು ನಿರ್ಮಿಸುವಂತಹ ಕೆಲಸವನ್ನು ನಾವೆಲ್ಲ ಹಮ್ಮಿಕೊಳ್ಳೋಣ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ, ಬಮ್ಮನ್ ಫ್ಯಾಮಿಲಿಗೆ ನಿಜವಾಗಿಯೂ ಆಭಾರ ಮನ್ನಣೆ ಮಾಡ್ತಾನೆ. ಭಾರತದ ಶ್ರೇಷ್ಠ, ವಿಶ್ವದ ಎರಡನೇ ಅತಿ ದೊಡ್ಡ ಹಾಗೂ ಕರ್ನಾಟಕದ ಅತಿ ದೊಡ್ಡ ಬಾವುಟವನ್ನ ನಿರ್ಮಿಸಿದ ಬಮ್ಮನ್ ಫ್ಯಾಮಿಲಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ನಾವು ಎದೆ ಉಬ್ಬಿಸಿ ಹೇಳಬಹುದು, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಬಾವುಟ ಇದೆ, ಅದು ಇಡೀ ವಿಶ್ವವನ್ನ ಎರಡನೇ ಸ್ಥಾನದಲ್ಲಿರುವ ನಮ್ಮ ಭಾರತದ ಈ ಬಾವುಟದ ಬಗ್ಗೆ ತನ್ನ ಸ್ಥಾನವನ್ನು ತೋರಿಸಿಕೊಡ್ತಾ ಇದೆ ಅನ್ನೋ ಮಾತನ್ನ ಇವತ್ತು ನಾವು ಎದೆ ಉಬ್ಬಿಸಿ ಹೇಳಬಹುದು. ಅಂತಹ ಕಲ್ಯಾಣ ಕರ್ನಾಟಕದ ಎಲ್ಲ ಮಂದಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬೋಲೋ ಭಾರತ್ ಮಾತಾ ಕಿ ವಂದೇ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.